ನಮಸ್ಕಾರ ಎಲ್ಲರಿಗೂ. ಈಗ ಮಳಿ ಅಂತರೂ ಜೋರ್ ಐತ್ರಿ ಹೊರಗೆ. ಮಳಿ ಜೋರ್ ಇತ್ತಂದ್ರೆ ಮನ್ಯಾಗ ಉಳ್ಳಾಗಡ್ಡಿ ಬಜ್ಜಿ ಇಲ್ಲ ಮೆಣಸಿನ್ಕಾಯಿ ಬಜ್ಜಿ ಅಂತಂದ್ರು ಕಾಯಂ ಆಗಿ ಬಿಡ್ತೈತ್ರಿ. ಸಂಜೆ ಮುಂದೆ ಚಹಾ ಕಾಫಿ ಏನ್ರೆ ಕುಡಿಯುವಾಗ ಬಿಸಿ ಬಿಸಿ ಏನ್ರೆ ತಿನ್ಬೇಕು ಅನಿಸೇ ಅನಿಸ್ತೈತ್ರಿ ಈ ದಿನದಾಗ, ಎಸ್ಪೆಷಲಿ ಮಳಿ ಬರುವಾಗ ರೀ. ಅದಕ್ಕೆ ಇವತ್ತಿನ ವಿಡಿಯೋದಾಗ ನಾವು ನಿಮ್ಗೆ ಭಾಳ ಮಸ್ತಾಗಿ ಉಳ್ಳಾಗಡ್ಡಿ ಬಜ್ಜಿ ಅಥವಾ ಈರುಳ್ಳಿ ಬಜ್ಜಿ ಇಲ್ಲ ಅಂತಂದ್ರೆ ಆನಿಯನ್ ಪಕೋಡ ಅನ್ರಿ, ಭಾಳ ಮಸ್ತಾಗಿ ನಾವು ನಿಮ್ಗೆ ಅತಿ ಸುಲಭವಾಗಿ ಹೆಂಗೆ ಮಾಡೋದು ಅಂಥೇಳಿ ನಿಧಾನವಾಗಿ ಸ್ಟೆಪ್ ಬೈ ಸ್ಟೆಪ್ ಎಲ್ಲಾನು ಹೇಳ್ತೇವೆ. ಹಾಗಾದ್ರೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡಿಬಿಡ್ರಿ, ಫೇಸ್ಬುಕ್ದಾಗ ಫಾಲೋ ಮಾಡಿಬಿಡ್ರಿ. ಶುರು ಮಾಡ್ನು ಬಂದುಬಿಡ್ರಿ. ಈಗ ಮೊದಲಿಗೆ ಏನು ಮಾಡೋಣಪ್ಪ ಅಂತಂದ್ರೆ ಒಂದು ಇಲ್ಲಿ ನಾಲ್ಕು ಉಳ್ಳಾಗಡ್ಡಿ ಅಥವಾ ನಾಲ್ಕು ಈರುಳ್ಳಿಯನ್ನು ನಾವು ಉದ್ದುದ್ದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇವೆ. ಆಮೇಲೆ ತ ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ ಆ ಉಳ್ಳಾಗಡ್ಡಿ ಇರ್ತಾವಲ್ಲ, ಅವನು ಸ್ವಲ್ಪ ಹಿಂಗೆ ಬಿಡಿ ಬಿಡಿಯಾಗಿ ನೀವು ಮಾಡಬೇಕಾಕೈತ್ರಿ. ಎಲ್ಲ ಉಳ್ಳಾಗಡ್ಡಿನೂ ಸೇಮ್ ಅದೇ ರೀತಿ ನೀವು ಮಾಡಿ ಇಟ್ಕೊ. ನಾಲ್ಕು ಉಳ್ಳಾಗಡ್ಡಿ ನೀವು ಬೇಕಂತಂದ್ರೆ ಜಾಸ್ತಿ ತೊಗೋಬೋದು. ಆಮೇಲೆ ತ ನೆಕ್ಸ್ಟ್ ಇದಕ್ಕೆ ಏನು ಮಾಡ್ರಿ ಅಂತಂದ್ರೆ ಒಂದು ಭಾಳ ಮಸ್ತ್ ಫ್ಲೇವರ್ ಬರ್ತೈತೆ, ಅದಕ್ಕೆ ಸ್ವಲ್ಪ ಧನಿಯಾ ಕಾಳನ್ನ ಕುಟ್ಟಿ ಹಾಕ್ರಿ. ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಸಣ್ಣ ಕಟ್ ಮಾಡಿ ಹಾಕ್ರಿ. ಹಂಗೆ ಒಂದು ಈಟ ಜೀರಿಗೆ ಪುಡಿ, ಹಂಗೆ ಸ್ವಲ್ಪ ನಾವಿಲ್ಲಿ ಅರಿಶಿನ ಪುಡಿಯನ್ನು ಹಾಕೋನು, ಮತ್ತು ಕೆಂಪು ಖಾರದ ಪುಡಿಯನ್ನು ಸ್ವಲ್ಪ ಹಾಕೋನು. ನಿಮಗೆ ಮೊದಲು ನಾವು ಬೇರೆ ರೀತಿ ಮಾಡಿ ತೋರಿಸಿದ್ದೀವಿ, ಇದೆಲ್ಲ ಇಲ್ದ ಭಾಳ ಮಸ್ತಾಗಿ ಸಿಂಪಲ್ ತೋರಿಸಿದ್ದೀವಿ. ಈ ಸಲ ಒಂದು ಸ್ವಲ್ಪ ಮಸಾಲೆಯಾಗಿ ಭಾಳ ಮಸ್ತಾಗಿ ತೋರ್ಸತ್ತೀವಿ ಅಷ್ಟೆ. ನೆಕ್ಸ್ಟ್ ಅಜ್ವಾನ್ ಇರ್ತಾವಲ್ಲ, ಅಜ್ವಾನ್ನ ಸ್ವಲ್ಪ ಕೈಯಾಗ ತಿಕ್ಕಿ ನೀವು ಹಾಕ್ರಿ. ಭಾಳ ಏನಿಲ್ಲ, ಒಂದು ಅರ್ಧ ಟೀ ಸ್ಪೂನ್ಕಿಂತ ಕಡಿಮೆನ ಇರಲಿ ಅಜ್ವಾನ್. ಅಷ್ಟು ಹಾಕಿ ಕೈಯಾಗ ತಿಕ್ಕಿ ಹಾಕಿದ ಮೇಲೆ ತ ಎಲ್ಲನೂ ಒಮ್ಮೆ ನಾವು ಮಿಕ್ಸ್ ಮಾಡಬೇಕಾಕೈತಿ. ಅರಿಶಿನ ಪುಡಿ, ಖಾರ ಇದು ಏನೇನು ಇತ್ತಲ್ಲ ಅದೆಲ್ಲ ಒಮ್ಮೆ ಚಲೋ ತಂಗಿ ಮಿಕ್ಸ್ ಆಗಬೇಕು. ಮುಂದೆ ಅದಕ್ಕೆ ಏನು ಮಾಡ್ರಿ ಅಂತಂದ್ರೆ ಒಂದು ಟೇಬಲ್ ಸ್ಪೂನ್ ಅಥವಾ ಒಂದೂವರೆ ಟೇಬಲ್ ಸ್ಪೂನ್ ಅನ್ಕೋರಿ, ಅಷ್ಟರೊಳಗಣ ನೀವು ಏನ್ರಿ ಅಂತಂದ್ರೆ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ಬೇಕಾಗೈತಿ. ಅಷ್ಟು ಅಕ್ಕಿ ಹಿಟ್ಟು ಹಾಕಿ ಚೆನ್ನಾಗಿ ನೀವು ಮಿಕ್ಸ್ ಮಾಡಿ. ಯಾವುದೋ ಬಜ್ಜಿಗೆ ಒಂದು ಟೇಬಲ್ ಸ್ಪೂನ ಅಷ್ಟರೊಳಗೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಕುಡಿತಂದ್ರೆ ಅವು ಚಲೋನ ಆಗ್ತಾವೆ, ಕ್ರಿಸ್ಪಿಯಾಗಿನೂ ಬರ್ತಾವೆ. ಮುಂದೆ ಏನು ಮಾಡೋದಪ್ಪ ಅಂತಂದ್ರೆ ಇದಕ್ಕೊಂದು ಈಟ ಉಪ್ಪು ಹಾಕೋಣ. ಉಪ್ಪು ನೀವು ಮಾಡತ್ತಿದ್ರೆ ತಗೋರಿ, ಈಗ ಹಾಕ್ರಿ. ಒಮ್ಮಿಂದ ಒಮ್ಮೆ ಪಟ್ನ ಉಪ್ಪು ಹಾಕಂಗಿಲ್ಲ ಮೊದಲಿಗೆ, ಆಮೇಲೆ ಅದು ನೀರು ಬಿಡಬಾರ್ದು. ಅದಕ್ಕೆ ಸ್ವಲ್ಪ ನೋಡ್ಕೊಂಡು ನೀವು ಉಪ್ಪು ಹಾಕ್ರಿ. ಹಾಕಿದ ಮೇಲೆ ತ ಕರೆಕ್ಟಾಗಿ ಅದನ್ನು ಮಿಕ್ಸ್ ಮಾಡೋಣ. ಅದಕ್ಕಿಂತ ಮೊದಲು ಏನು ಮಾಡೋಣಪ್ಪ ಅಂತಂದ್ರೆ ನಾವಿಲ್ಲಿ ಕಡಲೆ ಹಿಟ್ಟನ್ನು ಅಥವಾ ಬೇಸನ್ ಅದನ್ನು ಹಾಕೋಣ ನೋಡ್ರಿ. ಎಷ್ಟು ರೀ ಅಂತಂದ್ರೆ ನಾವು ಇಲ್ಲಿ ಟೋಟಲ್ ಒಂದು ಅರ್ಧ ಕಪ್ ತೊಗೊಂಡಿದ್ದೀವಿ, ಆದ್ರೆ ಅದನ್ನು ಒಮ್ಮೆ ಹಾಕಂಗಿಲ್ಲ. ಫಸ್ಟಿಗೆ ಒಂದು ಸ್ವಲ್ಪ ಹಾಕೋನು, ಹಾಕಿ ಕರೆಕ್ಟಾಗಿ ಮಿಕ್ಸ್ ಮಾಡೋನು. ಆಮೇಲೆ ತ ಮತ್ತೊಂದು ಈಟು ಉಳ್ದಿರ್ತೈತ್ರಲ್ಲ ಅದನ್ನು ನಾವು ಹಾಕೋಣ. ಟೋಟಲ್ ಒಂದು ಅರ್ಧ ಕಪ್ ಕಡಲೆ ಹಿಟ್ಟನ್ನು ನಾವಿಲ್ಲಿ ಸೇರ್ಸಾಕತ್ತೀವಿ. ಇದಕ್ಕೆ ನೀರಿನ ಅವಶ್ಯಕತೆ ಬೀಳಂಗಿಲ್ಲ, ಅದೇನು ಹಾಕೋದು ಬೇಕಾಗಿಲ್ಲ. ಉಳ್ಳಾಗಡ್ಡಿ ಒಳಗೆ ಎಷ್ಟು ನೀರಿನ ಅಂಶ ಇರ್ತೈತಿಲ್ಲ ಅದು ತಾಣ ಬಿಡ್ಕೋತೈತಿ, ಹಂಗೆ ಕರೆಕ್ಟಾಗಿ ಮಿಕ್ಸ್ ಆಗಿ ಬರ್ಬರಿನ ಆಗ್ತೈತಿ. ಮುಂದೆ ಅದಕ್ಕೆ ಸ್ವಲ್ಪ ಕಾದಿದ್ದ ಎಣ್ಣೆ ಹಾಕೋಣ, ಅಂದ್ರೆ ಬಿಸಿ ಎಣ್ಣೆ ರೀ. ಒಂದು ಟೇಬಲ್ ಸ್ಪೂನ್ ನಾವಿಲ್ಲಿ ಬಿಸಿ ಎಣ್ಣೆಯನ್ನು ಹಾಕಿ ಹಂಗೆ ಕರೆಕ್ಟಾಗಿ ಅದನ್ನು ಮತ್ತೊಮ್ಮೆ ನಾವು ಮಿಕ್ಸ್ ಮಾಡೋಣ. ಇಷ್ಟು ಮಾಡಿದ್ರಿ ಅಂತಂದ್ರೆ ನೀವು ಮಾಡುವಂತಹ ಬಜ್ಜಿ ಅಥವಾ ಪಕೋಡ ಭಾಳ ಭಾರಿಯಾಗಿ ಬರ್ತಾವ್ರಿ. ಮುಂದಿಗೆಲ್ಲಾನು ಕಲಿಸಿಟ್ಟಿದ್ದೀವಿ, ನೋಡ್ಬೋದು ನೀವು. ಅದು ಹಿಂಗೆ ಹತ್ಕೊಳತೈತಿಲ್ಲ, ಹಿಂಗೆ ಬೇಕಾಗಿರೋದು ನಮಗೆ. ಈ ಕಡೆ ಎಣ್ಣೆ ಕಾಯಕ ಇಟ್ಟಿದ್ದೀವಿ. ಎಣ್ಣೆ ಕಾದತ್ತಿಲ್ಲೋ ಅಂಥೇಳಿ ಚೆಕ್ ಮಾಡಿರಿ. ಎಣ್ಣೆ ಚಲೋ ತಂಗಿ ಕಾದಿದ್ರೆ ಅಷ್ಟ ಚಲೋ ತಂಗಿ ಬಜ್ಜಿ ಬರ್ತಾವ್ರೆ, ಅದನ್ನು ಮಾತ್ರ ನೆನಪಿಟ್ಕೊಳ್ಬೇಕು ನೀವು. ಎಣ್ಣೆ ಕಾದಾದ್ಮೇಲೆ ಒಂದೊಂದು ಒಂದೊಂದು ಗುಂಡು ಗಿಂಡು ಹಿಂಗೇನು ಮಾಡ್ಕೋತ ಕುಂದ್ರಂಗಿಲ್ಲ. ಕರೆಕ್ಟ್ ಕೈಯಾಗ ಎಟ್ಟು ಬರತೈತ್ರಲ್ಲ ಅದನ್ನು ನೀವು ಸ್ವಲ್ಪ ಸಣ್ಣ ಬೇಕಂದ್ರೆ ಸಣ್ಣ ಮಾಡ್ಕೋಬೋದು, ದೊಡ್ಡ ಬೇಕಂದ್ರೆ ದೊಡ್ಡ ಮಾಡ್ಕೋಬೋದು. ಕಾದಿರುವಂಥ ಎಣ್ಣೆಗ ನೀವು ಫಸ್ಟಿಗೆ ಆ ಎಣ್ಣೆಯನ್ನು ಜೋರು ಹೈ ಫ್ಲೇಮ್ದಾಗ ಇಟ್ಟಿರ್ಬೇಕು. ಆಮೇಲೆ ಬಜ್ಜಿ ಎಲ್ಲ ಹಾಕ್ತಿರ್ಲ, ಆಮೇಲೆ ಮೀಡಿಯಮ್ ಫ್ಲೇಮಿಗೆ ತೊಗೊಂಬಂದ ಕರೆಕ್ಟಾಗಿ ಎಣ್ಣೆಗ ನೀವು ಈ ಪಕೋಡನ ಫ್ರೈ ಮಾಡಬೇಕು. ಚಂದಂಗಿ ನೀವು ಕರಿಬೇಕಾಕೈತ್ರಿ, ಗೊತ್ತಾತ್ರಲ್ಲ. ಫಸ್ಟಿಗೆ ನೋಡ್ಬೋದು ನೀವು ಸ್ವಲ್ಪ ಗುಳಿ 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 ಎಲ್ಲ ಹೆಚ್ಚಿರ್ತಾವು, ಆಮೇಲೆ ಕಡಿಮೆ ಆಗತ್ತಿರ್ತಾವಲ್ಲ. ಹಿಂಗೆ ನೀವು ಸ್ವಲ್ಪ ಅದ್ರ ಮ್ಯಾಲ ಕೆಳಗ ಮಾಡಿ ತೆಗೆದು ಬಿಟ್ರಿ ಅಂತಂದ್ರೆ ಭಾಳ ಭಾರಿಯಾಗಿ ಬಜ್ಜಿ ರೆಡಿಯಾಗಿ ಬರ್ತಾವೆ. ಇಷ್ಟ ಸಿಂಪಲ್ಲಾಗಿ ಅತಿ ಸುಲಭವಾಗಿ ಈ ಬಜ್ಜಿಗಳನ್ನ ನೀವು ಮಾಡ್ಕೋಬೋದು. ಇನ್ನು ನಿಮಗೆ ಟಿಪ್ಸ್ ಏನು ಹೇಳ್ಬೇಕ್ರಿ ಇದ್ರಾಗ ಅಂತಂದ್ರೆ, ಇದ್ರಾಗ ಆ ಹಿಟ್ಟಿನಾಗ ಒಬ್ಬೊಬ್ರು ಸೋಡಾ ಅದ ಇದ ಅಂತೇಳಿ ಮಿಕ್ಸ್ ಮಾಡಕ್ಕೆ ಹೋಗ್ತಿರಲ್ಲ, ಅದು ಯಾವುದನ್ನು ನಾವು ಮಿಕ್ಸ್ ಮಾಡಂಗಿಲ್ಲ. ಆಮೇಲೆ ಏನು ಮಾಡೋದ್ರಿ ಅಂತಂದ್ರೆ, ಉಳ್ಳಾಗಡ್ಡಿ ನೀವು ಹೆರ್ಚಿಟ್ಟಿರ್ತಿರ್ಲ, ಹೆರ್ಚಿಟ್ಟಿದ್ದ ಆಮೇಲೆ ಪಟ್ನ ಮಿಕ್ಸ್ ಮಾಡ್ರಿ ಅಂತಂದ್ರೆ ಜಲ್ದಿನ ಬಜ್ಜಿ ಮಾಡ್ಕೋಬೇಕು. ಅದನ್ನು ಬಿಟ್ಟ ಸ್ವಲ್ಪ ಟೈಮ್ ತೊಗೊಂಡು ನಾವು ಭಾಳ ಮಾಡ್ತೀವಿ ಅಂತಂದ್ರೆ ಅದು ಸ್ವಲ್ಪ ನೀರು ನೀರು ಆಯಿತು ಅಂತಂದ್ರೆ ಈ ಉಳ್ಳಾಗಡ್ಡಿ ಬಜ್ಜಿ ಅಥವಾ ಈರುಳ್ಳಿ ಬಜ್ಜಿಯ ಒರಿಜಿನಲ್ ಟೇಸ್ಟ್ ಅಥವಾ ಒರಿಜಿನಲ್ ಫ್ಲೇವರ್ ಏನಿರ್ತೈತಲ್ಲ ಅದು ಮಿಸ್ ಆಗಿಬಿಡ್ತೈತಿ. ಅಷ್ಟು ಚಲೋ ಹತ್ತಂಗಿಲ್ಲ. ಸ್ವಲ್ಪ ಉಳ್ಳಾಗಡ್ಡಿ ಅವು ಕ್ರಿಸ್ಪಿಯಾಗಿ ಇದ್ದು ಅಂತಂದ್ರನ ಭಾಳ ಮಸ್ತ್ ಅಂದ್ರೆ ಮಸ್ತಾಗಿ ಬಜ್ಜಿ ಟೇಸ್ಟ್ ಬರ್ತೈತಿ. ಅದನ್ನಂತರೂ ನೀವು ನೆನಪಿಟ್ಕೋಬೇಕಾಕೈತ್ರಿ. ಹಂಗೆ ಮೂರನೇದು ಏನಪ್ಪ ಅಂತಂದ್ರೆ ಕರೆಕ್ಟಾಗಿ ಎಣ್ಣೆ ಕಾದಿರಬೇಕು. ಒಂದು ಬ್ಯಾಚ್ ನೀವು ಕರೆದಾದ್ಮೇಲೆ ಮತ್ತೊಂದು ಸ್ವಲ್ಪ ಅದಕ್ಕೆ ಒಂದು ನಿಮಿಷ ಟೈಮ್ ಕೊಟ್ಟ ಎಣ್ಣೆಯನ್ನು ಮತ್ತೆ ಪೂರ್ತಿ ಹೈ ಫ್ಲೇಮ್ದಾಗಿಟ್ಟ ಬಿಸಿ ಮಾಡಿ ಆಮೇಲೆ ನೀವು ಮತ್ತೊಂದು ಬ್ಯಾಚನ್ನು ಬಿಡಬೇಕು. ಇದನ್ನಂತರೂ ನೆನಪಿಟ್ಕೋರಿ. ಇಷ್ಟು ಬಿಟ್ರಿ ಅಂತಂದ್ರೆ ಭಾಳ ಮಸ್ತಾಗಿ ಈ ಒಂದು ಉಳ್ಳಾಗಡ್ಡಿ ಬಜ್ಜಿ ಅಥವಾ ಈರುಳ್ಳಿ ಪಕೋಡ ಭಾಳ ಮಸ್ತಾಗಿ ಬರ್ತಾವೆ. ಹಂಗೆ ನಮ್ಮ ಚಾನಲ್ದಾಗ ನಾವು ಈಗಾಗಲೇ ತೋರಿಸಿದಂಥ ಈರುಳ್ಳಿ ಪಕೋಡ ಐತ್ರಲ್ಲ, ಅದಕ್ಕೆ ನಾವು ಹಿಂಗೆ ಒಳಗೆ ಮಸಾಲೆ ಅದು ಯಾವುದು ಹಾಕಿಲ್ಲ, ಅದನ್ನು ನೀವು ನೋಡ್ಬೋದು. ಇದಕ್ಕಿಂತ ಸಿಂಪಲ್ ಆಗಿ ಮಾಡ್ತಂದ್ರೆ ಅದನ್ನು ಮಾಡ್ಬೋದು. ಭಾಳ ಜನ ನೋಡಿ ಇಷ್ಟಪಟ್ಟಂತಹ ಈರುಳ್ಳಿ ಬಜ್ಜಿ ಅಥವಾ ಉಳ್ಳಾಗಡ್ಡಿ ಬಜ್ಜಿ ಐತ್ರಿ ಅದು. ಹಂಗೆ ನಾವು ನೋಡ್ಬೋದು ನೀವು, ನಾವು ಉಳ್ದಿದ್ದ ಎಲ್ಲ ಬ್ಯಾಚಸ್ಗಳನ್ನ ಹಂಗೆ ಬಿಡತ್ತದೇವ್ರಿ. ಒಂದಾದ್ಮೇಲೆ ಒಂದು ಎಣ್ಣೆ ಕರಿದು ತೆಗೆದು ಇಷ್ಟೇ ರೀ, ಸಿಂಪಲ್ಲಾಗಿ ಈ ಟೇಸ್ಟನ್ನು ನೀವು ಎಂಜಾಯ್ ಮಾಡೋದು. ಇದ್ರ ಜೊತೆ ಚುರುಮುರಿ ಚೂಡ ಏನ್ರಿ ಬಡಂಗದು ಇದ್ರ ತಗೋರಿ, ಭಾಳ ಮಸ್ತ್ ಅನಿಸ್ತತಿ. ಇಲ್ಲ ಅಂತಂದ್ರೆ ಕರೆಕ್ಟಾಗಿ ಬಜ್ಜಿ ಅಡ್ ತಿಂದ ಮ್ಯಾಲೆ ಏನು ಮಾಡ್ರಿ ಅಂತಂದ್ರೆ ಒಂದು ಕಪ್ ಚಾ ಅಥವಾ ಕಾಫಿ ಕುಡ್ದು ಬಿಡ್ರಿ. ಹಂಗೆ ಬಜ್ಜಿ ತಿನ್ನುವಾಗ ಬಾಜು ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಯಾಕಂದ್ರೆ ಉಳ್ಳಾಗಡ್ಡಿ ಬೇಕಂದ್ರೆ ತಗೋರಿ, ಯಾಕಂದ್ರೆ ಉಳ್ಳಾಗಡ್ಡಿ ಬಜ್ಜಿನ ಅದಾವು. ಮೆಣ್ಸಿಕಾಯಿ ಅಂತೂ ಮರ್ಯಾಕೆ ಹೋಗಬೇಡ್ರಿ. ನೋಡಿ ಈಗ ನಾವು ಎಲ್ಲ ಬಜ್ಜಿಯನ್ನು ಕರ್ದ ಇಟ್ಕೊಂಡಿದ್ದೀವಿ, ಭಾಳ ಮಸ್ತ್ ಕಾಣತ್ತದೇವು. ಅದಕ್ಕೆ ಮೆಣ್ಸಿಕಾಯಿ ಅದ ಎಣ್ಣೆ ಒಳಗೆ ಸ್ವಲ್ಪ ಹಿಂಗೆ ಕರ್ದ ನೋಡಿ, ಕರೆಕ್ಟಾಗಿ ಸ್ವಲ್ಪ ಕರಿದಿಲ್ಲ ಟಬ್ ಟಿಬ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾವೆ. ಹಂಗೆ ನೆಕ್ಸ್ಟ್ ಕರಿಬೇವನ್ನು ಸ್ವಲ್ಪ ನಾವು ಎಣ್ಣೆಗ ಚರ್ರ್ ಅನ್ಸ್ಕೊಂಡು ತೊಗೊಂಬರೋದು. ಆಮೇಲೆ ಇದ್ರ ಮೇಲೆ ಒಂದು ಸ್ವಲ್ಪ ಉಪ್ಪನ್ನು ನಾವು ಹಾಕಿ ಬಿಡೋದು. ಇಷ್ಟು ಮಾಡಿದ್ರೆ ಕಡ್ಕೊಂಡು ತಿನ್ನಕ್ಕೆ ಭಾಳ ಮಸ್ತ್ ಅನ್ನಿಸ್ತಾವೆ. ಹಂಗಾದ್ರೆ ನೀವು ನೋಡಿದ್ರಿ ಇವತ್ತಿನ ವಿಡಿಯೋದಾಗ ಭಾಳ ಮಸ್ತಾಗಿ ನಾವು ಈರುಳ್ಳಿ ಬಜ್ಜಿಯನ್ನು ಮಾಡೋದು ತೋರಿಸಿದೆವು. ಇದ್ರ ಜೊತೆ ನಿಮಗೆ ಹೇಳಿದಂಗೆ ನೀವು ಏನರ ಸೈಡ್ ಇದ್ರೆ ಚಟ್ನಿ ಅದು ತೊಗೋತಿದ್ರೆ ತಗೋರಿ, ಗ್ರೀನ್ ಚಟ್ನಿ ಟ್ಯಾಮರಿನ್ ಚಟ್ನಿ ಇದ್ರೆ ತಗೋರಿ, ಇಲ್ಲ ಅಂತಂದ್ರೆ ಹಾಗೆ ಟೇಸ್ಟನ್ನು ಎಂಜಾಯ್ ಮಾಡಿರಿ. ಭಾಳ ಅಂದ್ರೆ ಭಾಳ ಮಸ್ತಾಗಿ ಇರ್ತಾವೆ. ಸಂಜೆ ಮುಂದೆ ಮಳೆ ಬರುವಾಗ ಇವತ್ತಿನ ಇವತ್ತು ಮಳೆ ಬತ್ತಂದ್ರೆ ತಪ್ಪಲಾರ್ದ ನೀವು ಮಾಡ್ಕೋತೀರಿ ಅಂಥೇಳಿ ನಾವು ಭಾವಿಸ್ತೀವಿ. ಹಾಗಾದ್ರೆ ನೆನಪಿರಲಿ, ಇದು Saviruchiya sobagu ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.